ಸಿನಿಮಾಸಕ್ತರ ಕಣ್ಣು ಈಗ darshan ಮುಂದಿನ ಸಿನಿಮಾದ ಮೇಲಿದೆ, ಅದುವೇ ಡೆವಿಲ್. ಇದೀಗ ದರ್ಶನ್ ಡೆವಿಲ್ ಚಿತ್ರದ ಬಗೆಗೊಂದು ಸ್ಫೋಟಕ ವಿಚಾರ ಹೊರಬಂದದ್ದು ಫ್ಯಾನ್ಸ್ಗೆ ಡಬಲ್ ಖುಷಿ ಕೊಡುವ ಸುದ್ದಿ ಇದು. darshan ಜೈಲಿಂದ ಬಂದ ಬಳಿಕ ರಿಲೀಸ್ ಆಗ್ತಾ ಇರುವ ಸಿನಿಮಾ ಡೆವಿಲ್ ಆಗಿರೋದ್ರಿಂದ ಡೆವಿಲ್ ಮೇಲಿನ ನಿರೀಕ್ಷೆ ಹೇಳತೀರ್ದು. ಡೆವಿಲ್ನ ಫಸ್ಟ್ ಸ್ಕೆಡ್ಯೂಲ್ ಮುಗಿಸ್ಬಿಟ್ಟಿದ್ದ darshan ಬಳಿಕ ಜೈಲು ಪಾಲಾದ್ರು. ಇದೀಗ ಬೇಲ್ ಪಡೆದು ಬಂದ darshan ಡೆವಿಲ್ ಚಿತ್ರೀಕರಣವನ್ನ ಮುಗಿಸಿ ಕೊನೆಯ ಸ್ಕೆಡ್ಯೂಲ್ ಪ್ರಾರಂಭಿಸುವಂತ ಹಂತದಲ್ಲಿದ್ದಾರೆ. ಹಾಗಾದ್ರೆ ಡೆವಿಲ್ ಚಿತ್ರದ ಆ ರಹಸ್ಯವಾದ್ರೂ ಏನು? ಈಗ ರಿವೀಲ್ ಆಗ್ತದೆ ಆ ಎಕ್ಸ್ಕ್ಲೂಸಿವ್ ಸುದ್ದಿ.
ದರ್ಶನ್ ಡೆವಿಲ್ ಅಡ್ಡಾದಿಂದ ಬಂತೊಂದು ಸ್ಫೋಟಕ ಸಮಾಚಾರ. ಹೌದಾ, ನಿಜವಾ? ಅಯ್ಯೋ, ಸೆಲೆಬ್ರಿಟಿಗಳಿಗೆ ಶಾಕಿಂಗ್ ವಿಚಾರ. darshan ಐವತ್ತೇಳನೇ ಚಿತ್ರದ ಹೆಸರಲ್ಲಿ ಸರಳವಾಗಿ ಶುರುವಾಗಿತ್ತು ಡೆವಿಲ್ ಚಿತ್ರ. ಇದುವರೆಗೂ ಡೆವಿಲ್ ಕುರಿತು ಒಂದೇ ಒಂದು ವಿಚಾರವನ್ನ ಚಿತ್ರತಂಡ ಬಾಯಿ ಬಿಡದೆ ಅನೇಕ ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಟ್ಟಿದೆ ಟೀಮ್. ಡೆವಿಲ್ ಶುರುವಾಗಿ ಆಲ್ಮೋಸ್ಟ್ ವರ್ಷನೇ ಉರುಳು ಹೋಗಿದೆ. ತಾರಕ್ ಸಿನಿಮಾ ಆದ್ಮೇಲೆ ಏಳು ವರ್ಷ ದರ್ಶನ್ಗಾಗಿ ಕಾದಿದ್ದ ಡೈರೆಕ್ಟರ್ ಪ್ರಕಾಶ್ ಜಯರಾಮ್ಗೆ ಕಾಟೇರದ ಬಳಿಕ darshan ಡೇಟ್ ಕೊಟ್ಟಿದ್ರು. ಸಿನಿಮಾದ ಭರ್ಜರಿ ಟೀಸರ್ ಶೂಟಿಂಗ್ ಮುನ್ನವೇ ರಿಲೀಸ್ ಆಗಿದ್ದು ಚಿತ್ರದ ನಿರೀಕ್ಷೆ ಶುರುವಾಗೋಕೆ ಮುನ್ನವೇ ಹೈಪ್ ಪಡ್ಕೊಳ್ತು. ಬಳಿಕ ಇನ್ನೇನು ಫಸ್ಟ್ ಸ್ಕೆಡ್ಯೂಲ್ ಮುಗಿಸಿ ಸೆಕೆಂಡ್ ಸ್ಕೆಡ್ಯೂಲ್ ಮುಗಿಸಿದಂತಹ ಚಿತ್ರತಂಡಕ್ಕೆ ಸಂಕಷ್ಟ ಎದುರಾಯಿತು ನೋಡಿ, ಶಾಕ್. ಚಿತ್ರದ ಹೀರೋ ಅರೆಸ್ಟ್ ಆಗಿ ಆರು ತಿಂಗಳು ಜೈಲಲ್ಲಿ ಕುಳಿತುಕೊಂಡ್ಬಿಟ್ರು. ಇದೀಗ ಮಾರ್ಚ್ನಿಂದ ಶುರುವಾದ ಚಿತ್ರೀಕರಣ ಮೂರನೇ ಸ್ಕೆಡ್ಯೂಲ್ ಅನ್ನು ಮುಗಿಸಿದೆ. ಅಷ್ಟಕ್ಕೂ darshan ಅನಾರೋಗ್ಯದ ಕಾರಣ ಇಂಜೆಕ್ಷನ್ ತೆಗೆದುಕೊಂಡೇ ಚಿತ್ರೀಕರಣ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಸದ್ಯಕ್ಕೆ darshan ರಿಸ್ಕಿ ದೃಶ್ಯಗಳನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಮೊದಲು ಅವರು ಮೊದಲು ಅವರ ಭಾಗದ ಟಾಕಿ ದೃಶ್ಯಗಳ ಶೂಟಿಂಗ್ ಮಾತ್ರವನ್ನೇ ಮಾಡಲಾಗ್ತಿದೆ. ಉಳಿದಿರುವಂತಹ ನಾಲ್ಕನೇ ಸ್ಕೆಡ್ಯೂಲ್ ಅಂದ್ರೆ ಕೊನೆಯ ಸ್ಕೆಡ್ಯೂಲ್ನ ಕೊನೆಯಲ್ಲಿ ಸಾಹಸ ಮತ್ತು ಹಾಡಿನ ಚಿತ್ರೀಕರಣವನ್ನ ಮಾಡಲಿದ್ದಾರೆ darshan. ಡೆವಿಲ್ ಮುಗಿಸಿಕೊಡುವ ಅನಿವಾರ್ಯತೆ ಇರೋದ್ರಿಂದ darshan ಎಡೆಬಿಡದೆ ಶೂಟಿಂಗ್ನಲ್ಲಿ ನಿರತರಾಗಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕು ತನಕ ರಾಜಸ್ಥಾನದ ಉದಯಪುರ, ಜೈಪುರಗಳಲ್ಲಿ ಶೂಟಿಂಗ್ ನಡೆದಿದೆ. ಈ ಹಂತದಲ್ಲಿ ರಿವೀಲ್ ಆಗಿದೆ ಒಂದು ಸ್ಫೋಟಕ ವಿಚಾರ. darshan ಡೆವಿಲ್ನ ಫಸ್ಟ್ ಲುಕ್ ರಿಲೀಸ್ ಆದಾಗ ರಿವೀಲ್ ಆಗಿದ್ದು ವಿಲನಿಶ್ ಪಾತ್ರದ ಶೇಡ್. ಆದ್ರೆ ಹೀಗೊಂದು ಪಾತ್ರ ಇದೆ ಅನ್ನೋದು ಸೀಕ್ರೆಟ್ ಆಗೇ ಉಳಿದಿದೆ. ಎಸ್, ಡೆವಿಲ್ನಲ್ಲಿ darshan ಡಬಲ್ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಸುದ್ದಿ ಗೌಪ್ಯವಾಗಿದೆ. ಹೀಗಾಗಿ ದರ್ಶನ್ರ ಅತಿ ಹೆಚ್ಚು ದಿನದ ಕಾಲ್ ಶೀಟ್ಗಳನ್ನ ಚಿತ್ರತಂಡ ಪಡೆದಿತ್ತು. ಇಲ್ಲಿ darshan ಹೀರೋ ಆಗಿಯೂ ವಿಲನ್ ಆಗಿಯೂ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗ್ತಿದೆ. ಅಲ್ಲಿಗೆ ಎಷ್ಟೋ ವರ್ಷಗಳ ಬಳಿಕ darshan ಡಬಲ್ ರೋಲ್ ಪಾತ್ರ ಮಾಡ್ತಿದ್ದಾರೆ. ಎರಡು ಪಾತ್ರ ಆಗಿರೋದ್ರಿಂದ ದರ್ಶನ್ರ ಕಾಲ್ ಶೀಟ್ ಹೆಚ್ಚು ದಿನವೇ ಬೇಕಾಗಿದ್ದು ಟಾಕಿ ಭಾಗದ ಚಿತ್ರೀಕರಣವೇ ಸುದೀರ್ಘವಾಗಿ ನಡೀತಾ ಇದೆ. ಸಿನಿಮಾದಲ್ಲಿ ನಾಯಕನಿಗೆ ಎರಡು ಶೇಡ್ ಕಾಮನ್, ಆದ್ರೆ ಇತ್ತೀಚೆಗೆ ದ್ವಿಪಾತ್ರದ ಪಾತ್ರಗಳು ವಿರಳವಾಗಿದೆ. ಅಂತಹ ವಿಭಿನ್ನ ಕತೆಗೆ ಡೆವಿಲ್ನಲ್ಲಿ darshan ಅಭಿನಯಿಸ್ತಾ ಇದ್ದು ನಿರೀಕ್ಷೆಗೂ ಮೀರಿ ಎಫರ್ಟ್ ಹಾಕ್ತಿದ್ದಾರಂತೆ. ಇದೇ ದಸರಾ ಹಬ್ಬಕ್ಕೆ ಡೆವಿಲ್ ತೆರೆಗೆ ಬರೋದಕ್ಕೆ ಎಲ್ಲಾ ಪ್ರಯತ್ನಗಳು ನಡೆದಿದ್ದು, ಒಂದ್ ಕಡೆಗೆ ಶೂಟಿಂಗ್ ಆಗ್ತಾ ಇದ್ರೆ ಜೊತೆಗೆ ಎಡಿಟಿಂಗ್ ಕೂಡ ನಡೀತಾ ಇದೆ ಎನ್ನಲಾಗ್ತಿದೆ. ಡಬಲ್ ರೋಲ್ ಆಗಿರೋದ್ರಿಂದ ಎಡಿಟಿಂಗೂ ಹೆಚ್ಚು ಕಾಲಾವಕಾಶ ಬೇಕಾಗುತ್ತೆ.
ಶೂಟಿಂಗ್ ವಿಚಾರದಲ್ಲಿ ಪಕ್ಕಾ ಪ್ಲಾನ್ಡ್ ಡೈರೆಕ್ಟರ್ ಅಂತಾನೆ ಹೆಸರುವಾಸಿಯಾಗಿರುವ ಮಿಲನ ಪ್ರಕಾಶ್ ಅವರ ಲೆಕ್ಕಾಚಾರ darshan ಜೈಲಿಗೆ ಹೋದ್ಮೇಲೆ ತಲೆ ಕೆಳಗಾಗ್ಬಿಡ್ತು. ಇದೀಗ ಎಲ್ಲವೂ ಡೈರೆಕ್ಟರ್ ಅಂದುಕೊಂಡಂತೆ ಆಗಿದೆ. ಅಭಿಮಾನಿಗಳಿಗೆ ಬಾಡೂಟ ಕೊಡೋಕೆ darshan ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ಲಿದ್ದಾರಂತೆ. ಯಾವಾಗಿಂದ darshan ಪ್ರೇಮ್ ರಾಮಾಂಜನೇಯ ಯುದ್ಧ ಚಿತ್ರೀಕರಣ? darshan ಪ್ರೇಮ್ ಬಹುನಿರೀಕ್ಷಿತ ಸಿನಿಮಾ ಡಿ ಫಿಫ್ಟಿ ಏಟ್ ಇದೇನಾ? ಅಸಲಿಗೆ ಡೆವಿಲ್ ಚಿತ್ರ ಕೊನೆಯ ಹಂತದ ಶೂಟಿಂಗ್ ತಯಾರಿಯಲ್ಲಿದೆ. ಮೇ ತಿಂಗಳಲ್ಲೇ ಸಂಪೂರ್ಣ ಶೂಟಿಂಗ್ ಮುಗಿಸಿ ಬಿಡಲಿದೆ. darshan ಈಗಿರುವ ಸ್ಥಿತಿಯಲ್ಲಿ ಆದಷ್ಟು ಬೇಗ ಸಿನಿಮಾ ಚಿತ್ರೀಕರಣವನ್ನ ಮುಗಿಸಿಬಿಡಬೇಕು. ಹೀಗಾಗಿ ಆಲ್ಮೋಸ್ಟ್ darshan ಒಂದ್ ಸಿನಿಮಾ ಮುಗಿಸೋ ಕೊನೆಯ ಹಂತದಲ್ಲಿದ್ದಾಗ ನೆಕ್ಸ್ಟ್ ಸಿನಿಮಾದ ಅಪ್ಡೇಟ್ ಬಂದ್ಬಿಡುತ್ತೆ. ಆದ್ರೆ ಈಗ ಹಾಗಾಗ್ತಿಲ್ಲ. darshan ಮುಂದಿನ ಸಿನಿಮಾದ ಪಕ್ಕ ಅಪ್ಡೇಟ್ ಯಾರ ಕೈಗೂ ಸಿಗ್ತಿಲ್ಲ. ಹುಟ್ಟುಹಬ್ಬದ ದಿನ ಹಲವು ಚಿತ್ರಗಳು ಅನೌನ್ಸ್ ಆಗಿದ್ರು ಡೆವಿಲ್ ಬಳಿಕ ಯಾವ ಫಿಲಂ ಅನ್ನೋದ್ರ ಬಗ್ಗೆ ಸುಳಿವಿಲ್ಲ. ಹಿಂದೆ ಘೋಷಣೆ ಆಗಬೇಕಾಗಿದ್ದ ಪ್ರಕಾರ darshan ಫಿಫ್ಟಿ ಏಟ್ ಚಿತ್ರವಾಗಿ ಪ್ರೇಮ್ ಪ್ರಾಜೆಕ್ಟ್ ಬರಬೇಕಾಗಿತ್ತು. ಆದರೆ ಸರ್ಪ್ರೈಸ್ ಆಗಿ ಹೊಸ ಪ್ರಾಜೆಕ್ಟ್ darshan ಮುಂದಿನ ಚಿತ್ರವಾಗಲಿದೆ. darshan ಹುಟ್ಟುಹಬ್ಬದ ಕೆಲವೇ ದಿನಗಳ ಹಿಂದೆ ವಿಡಿಯೋ ಮುಖಾಂತರ ಮಾತನಾಡಿದಾಗ ಪ್ರೇಮ್ ಜೊತೆ ಸಿನಿಮಾ ಫಿಕ್ಸ್ ಅಂದಿದ್ರು. ಆದ್ರೆ ಅದೇ ಪ್ರಾಜೆಕ್ಟ್ ಅನ್ನ ಕೆವಿಎನ್ ಜೊತೆ ಮಾಡೋದ್ರಲ್ಲಿ ಅನುಮಾನ ವ್ಯಕ್ತಪಡಿಸುವ ರೀತಿಯಲ್ಲಿ ಮಾತನಾಡಿದ್ರು.
ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ. ಯಾಕಂದರೆ ಅದು ನನ್ನ ನಮ್ಮ ಗುರುಗಳು, ಹಾಗೇನೆ ನನ್ನ ಪ್ರೀತಿಯ ಸ್ನೇಹಿತೆ, ಅದು ರಕ್ಷಿತನ ಆಸೆ ಅದು. ಸೊ ಏ ಇಲ್ಲ ಇಲ್ಲ ಮಾಡೇ ಮಾಡೋಣ. ಸೊ ಬಟ್ ಒಂದೇನಂದರೆ ಕೆ ಎನ್ ಪ್ರೊಡಕ್ಷನ್ಸ್ ಅವರು ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಪ್ರೊಡಕ್ಷನ್ ನಡೀತಾ ಇರ್ಬೇಕಾದ್ರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ, ಯಾಕಂದರೆ ನನ್ನ ನನ್ನ ಒಂದು ಅನಿಸಿಕೆ ಅಂತಂದರೆ ಯಾವ ನಿರ್ಮಾಪಕ ಆ್ಯಕ್ಚುಲಿ ಈಗ ಯಾವುದು ಪ್ರೊಡಕ್ಷನ್ ಇಲ್ದೇನೆ ಸುಮ್ಮನೆ ಇದ್ರೆ ಅಂಥವ್ರ ಜೊತೆ ಕೆಲಸ ಮಾಡಿದ್ರೆ, ಯಾಕಂದರೆ ಪ್ರೊಡಕ್ಷನ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತಿವಾಗ ನಡೀತಾರ ಒಂದು ಇದರಲ್ಲಿ ಒಬ್ಬ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟದ್ರಿಂದ ಹಿಡಿದು ರಿಲೀಸ್ ಆಗೋ ತನಕ ಆತನ ಕೆಲಸ ತುಂಬ ಇದೆ, ಬರೀ ದುಡ್ಡೊಂದು ಒಂದ್ಸದೇ ಅಲ್ಲ, ಸೊ ಎಲ್ಲ ಇದರಲ್ಲೂ ಕೂಡ. ಸೊ ಆದ್ರಿಂದ ಅಷ್ಟೇ, ಇನ್ನು ಅದು ಬಿಟ್ಟು ಇನ್ನೇನು ಆ ಥರದ್ದೇನಿಲ್ಲ.
ಬರ್ತ್ಡೇಗೆ ಕೆವಿಎನ್ ಫಿಲ್ಮ್ಸ್ ವಿಶ್ ಮಾಡಿ ಪೋಸ್ಟ್ ಅನ್ನು ಹಾಕಿತ್ತು. ರಾಮಾಂಜನೇಯ ಯುದ್ಧದ ಕಥಾವಸ್ತುವನ್ನ ಪ್ರೇಮ್ ಆಯ್ಕೆ ಮಾಡ್ಕೊಂಡಿದ್ರು ಅನ್ನೋ ಸುಳಿವು ಪೋಸ್ಟರ್ನಲ್ಲಿ ಇತ್ತು. ಆದ್ರೆ ಇದುವೇ darshan ನೆಕ್ಸ್ಟ್ ಪ್ರಾಜೆಕ್ಟ್ ಅನ್ನೋದು ಮಾತ್ರ ಅನುಮಾನ. ಬದಲಿಗೆ ಈ ಬಾರಿ ತಮಿಳು ನಿರ್ದೇಶಕ ಹಾಗೂ ನಿರ್ಮಾಪಕರಿಗೆ darshan ಅವಕಾಶ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಡೆವಿಲ್ ಶೂಟಿಂಗ್ ಮುಗಿದ ಬಳಿಕ Darshan D fifty eight project ಘೋಷಣೆ ಆಗುವ ಸಾಧ್ಯತೆ ಇದೆ. ಜೈಲಿಂದ ಬಂದ ಬಳಿಕವೂ darshan ಕೈಗೆ ಹತ್ತಾರು ಪ್ರಾಜೆಕ್ಟ್ಗಳು ಬಂದವು. darshan ಕೂಡ ಈ ಗ್ಯಾಪ್ನಲ್ಲಿ ಯಾವ ಸಿನಿಮಾಕ್ಕೆ ಯಾವಾಗ ಯಾವಾಗ ಡೇಟ್ಸ್ ಕೊಡಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಅದರ ಪ್ರಕಾರವೇ ಡೆವಿಲ್ ಮುಗಿದ ಬಳಿಕ ತಮಿಳಿನ ಖ್ಯಾತ ನಿರ್ಮಾಣ ಸಂಸ್ಥೆಗೆ darshan ಡೇಟ್ಸ್ ಕೊಟ್ಟಿದ್ದು, ಮಲ್ಟಿ ಭಾಷೆಯಲ್ಲಿ ತಯಾರಾಗುವ ಚಿತ್ರದಲ್ಲಿ darshan ಅಭಿನಯಿಸಲಿದ್ದಾರೆ. ಅಲ್ಲಿಗೆ darshan ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಇದಾಗಿದ್ರೂ ಆಗಬಹುದು. ಮೂಲಗಳ ಪ್ರಕಾರ ಜೂನ್ ಅಷ್ಟೊತ್ತಿಗೆ darshan ಹೊಸ ಪ್ರಾಜೆಕ್ಟ್ ಅನೌನ್ಸ್ ಆಗಲಿದೆ. ಅದ್ಯಾವುದು ಅನ್ನೋದು ಈವರೆಗೂ ರಹಸ್ಯವಾಗೇ ಇತ್ತು. ಸಿನಿಮಾ ವಿಚಾರವಾಗೂ ವೈಯಕ್ತಿಕವಾಗಿಯೂ ಗೌಪ್ಯತೆ ಕಾಪಾಡಿಕೊಂಡಿರುವ Darshan go with the flow ಎಂಬ ನೀತಿಯನ್ನ ಅನುಸರಿಸ್ತಾ ಇದ್ದಾರಂತೆ. ಹೀಗಾಗಿ ಕಾನೂನು ಹೋರಾಟದ ಮಧ್ಯೆಯೂ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಕೈಲಿರುವ ಹತ್ತು ಪ್ರಾಜೆಕ್ಟ್ಗಳಲ್ಲಿ ನಾಲ್ಕನ್ನ ಮೊದಲು ಎತ್ಕೊಂಡು ಯಾವಾಗ ಯಾವಾಗ ಡೇಟ್ಸ್ ಕೊಡಬಹುದು ಎಂಬ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಡೆವಿಲ್ ಮುಗಿದ ಬಳಿಕ ತಡ ಮಾಡದೆ ಡಿ ಫಿಫ್ಟಿ ಏಟ್ ಚಿತ್ರಕ್ಕೆ darshan ಟೈಮ್ ಕೊಡಲಿದ್ದಾರೆ ಅನ್ನೋದು ಸದ್ಯದ ಮಾಹಿತಿ. Entertainment bureau, Public T V.